ನಮಸ್ಕಾರ ಗೆಳೆಯರೆ, ಟೆಕ್ ಗುರು ಕನ್ನಡಗೆ ಸ್ವಾಗತ. ನಾನು ನಿಮ್ಮ ಸೂರಜ್. ಗೆಳೆಯರೆ, ಸುಪ್ರೀಂ ಕೋರ್ಟ್ ಹಾಗೂ DOT department of communication ಅವರ ಹೊಸ ಆದೇಶದಂತೆ ನಿಮ್ಮ ಮೊಬೈಲ್ ನಂಬರ್ಗೆ ಆಧಾರ್ ಕಾರ್ಡ್ನ ಕಡ್ಡಾಯವಾಗಿ ಲಿಂಕ್ ಮಾಡಿರಬೇಕಾಗುತ್ತೆ. ನೀವೇನಾದರೂ ಈಗ ಮಾಡಲಿಲ್ಲ ಅಂದರೆ ನಿಮ್ಮ ಮೊಬೈಲ್ ನಂಬರ್ ಯಾವ ಸಂದರ್ಭದಲ್ಲಿ ಬೇಕಾದರೂ ಬ್ಲಾಕ್ ಆಗ್ಬೋದು ಅಥವಾ ಬ್ಯಾನ್ ಆಗ್ಬೋದು. ಗೆಳೆಯರೆ, ಏನಿದು ಹೊಸ ಕಾಯ್ದೆ, ಯಾಕೆ ನಾವು ನಮ್ಮ ಮೊಬೈಲ್ ನಂಬರ್ಗೆ ಆಧಾರ್ ಕಾರ್ಡ್ನ ಲಿಂಕ್ ಮಾಡಬೇಕು, ಅದನ್ನ ಹೇಗೆ ಮಾಡಬೇಕು, ಎಲ್ಲಿ ಮಾಡಬೇಕು, ಮಾಡಲಿಲ್ಲ ಅಂದರೆ ಏನಾಗುತ್ತೆ, ಇದ್ರ ಬಗ್ಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಬನ್ನಿ ಶುರು ಮಾಡೋಣ. ನೀವೇನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ವಿಡಿಯೋ ಕೆಳಗಡೆ ಒಂದು ಸಬ್ಸ್ಕ್ರೈಬ್ ಬಟನ್ ಇದೆ, ಅದನ್ನು ಒತ್ಬಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಅದರ ಪಕ್ಕ ಒಂದು ಬೆಲ್ ಬಟನ್ ಇದೆ, ಅದನ್ನು ಕ್ಲಿಕ್ ಮಾಡಿ. ನಾವು ಯಾವುದೇ ವಿಡಿಯೋಸ್ ಹಾಕಿದಾಗ ನಿಮಗೆ ಅಪ್ಡೇಟ್ ಸಿಗುತ್ತೆ. ಇತ್ತೀಚಿನ ದಿನಗಳಲ್ಲಿ ನಮ್ಮ ಮೊಬೈಲ್ ನಂಬರ್ಗಳಿಂದ ನಡೀತಿರುವಂಥ ಒಂದು ಅಪರಾಧಗಳು ಮತ್ತು ಕ್ರೈಮ್ಗಳನ್ನು ತಡೆಗಟ್ಟಲಿಕ್ಕೋಸ್ಕರ, ಹಾಗೆ ಇತ್ತೀಚಿನ ದಿನಗಳಲ್ಲಿ ನೀವು ನೋಡ್ತಾ ಇದ್ದೀವಿ, ಆಧಾರ್ ಕಾರ್ಡ್ನ ಎಲ್ಲ ಕಡೆ ಕಡ್ಡಾಯ ಮಾಡ್ತಿದ್ದಾರೆ. ಬ್ಯಾಂಕ್ ಅಕೌಂಟ್ಗಾಗಲಿ, ಪಾನ್ ಕಾರ್ಡ್ಗಾಗಲಿ, ಒಂದು ಸಬ್ಸಿಡಿ ತಗೊಳಕ್ಕೆ, ಅದಕ್ಕೆ ಇದಕ್ಕೆ ಎಲ್ಲದಕ್ಕೂ ಇದನ್ನು ನಾವು ಅವರು ಕಡ್ಡಾಯ ಮಾಡ್ತಾ ಇದ್ದಾರೆ. ಅದೇ ರೀತಿ ಫೋನ್ ನಂಬರ್ಗೂ ಕೂಡ ಆಧಾರ್ ಕಾರ್ಡ್ನ ಕಡ್ಡಾಯವಾಗಿ ಲಿಂಕ್ ಮಾಡಬೇಕಾಗಿರೋದನ್ನ ಅವರು ಆದೇಶನ ಹೊರಡಿಸಿದ್ದಾರೆ. ಈ ಒಂದು ಆದೇಶನ ಎಲ್ಲ ಹೊಸದಾಗಿ ಸಿಮ್ ಪಡ್ಕೊಳ್ಳೋರು ಕಡ್ಡಾಯವಾಗಿ ಪಾಲಿಸಬೇಕಾಗಿದೆ. ಸಪೋಸ್ ನಿಮಗೆ ಇವಾಗ ಸಿಮ್ ಬೇಕು ಅಂತೇಳಿ ನೀವೇನಾದ್ರು ಹೊರಗಡೆ ಹೋದರೆ ಕಡ್ಡಾಯವಾಗಿ ನೀವು ನಿಮ್ಮ ಆಧಾರ್ ಕಾರ್ಡ್ನ ಕೊಟ್ಬಿಟ್ಟು ನಿಮ್ಮ ಫಿಂಗರ್ ಪ್ರಿಂಟ್ಸ್ನ ಕೊಟ್ಬಿಟ್ಟು ಸಿಮ್ ತಗೋಬೇಕಾಗತ್ತೆ. ಆದರೆ ನಾವು ಹಳೆಯ ಗ್ರಾಹಕರು ಯಾವಾಗ ಮೊಬೈಲ್ ಮತ್ತು ಸಿಮ್ ಅನ್ನೋದು ಮಾರುಕಟ್ಟೆಗೆ ಬಂತೋ ಅವಾಗಿಂದನೂ ಇವಾಗಿನ ತನಕ, ಅಂದರೆ 2016, 2017 ಏಪ್ರಿಲ್ ಮಾರ್ಚ್ವರೆಗೂ ಯಾರ್ಯಾರು ಸಿಮ್ಗಳನ್ನು ಖರೀದಿಸಿ ಮಾಡಿದಿರೋ ಎಲ್ಲ ಹಳೆಯ ಗ್ರಾಹಕರು ಮತ್ತೊಮ್ಮೆ ನೀವು ನಿಮ್ಮ ಮೊಬೈಲ್ಗೆ ಆಧಾರ್ ನಂಬರ್ನ ಕಡ್ಡಾಯವಾಗಿ ರಿಜಿಸ್ಟರ್ ಮಾಡಿಸ್ಬೇಕಾಗತ್ತೆ, ಲಿಂಕ್ ಮಾಡಿಸ್ಬೇಕಾಗತ್ತೆ. ನೀವೀಗ ಮಾಡಲಿಲ್ಲ ಅಂದರೆ ನಾನು ಈಗಾಗಲೇ ಹೇಳಿದ್ದೀನಿ, ನಿಮ್ಮ ಮೊಬೈಲ್ ನಂಬರ್ ಬ್ಲಾಕ್ ಆಗುತ್ತೆ. ಹಳೆಯ ಗ್ರಾಹಕರಲ್ಲಿ ಒಂದು ಪ್ರಶ್ನೆ ಇರ್ಬೋದು, ನಾನು ಸಿಮ್ ತಗೋಬೇಕಾದ್ರೆ ಆಧಾರ್ ಕಾರ್ಡ್ನೇ ಕೊಟ್ಬಿಟ್ಟು ಸಿಮ್ ತಗೊಂಡಿದ್ದೆ ಅಂತೇಳಿ. ಗೆಳೆಯರೆ, ಹಾಗಲ್ಲ ಇದು. ಇದೇನಪ್ಪ ಅಂದರೆ ನಿಮ್ಮ ಮೊಬೈಲ್ ನಂಬರ್ಗೆ ಆಧಾರ್ ಕಾರ್ಡ್ನ ಕೊಟ್ಬಿಟ್ಟು ಅದರ ಜೊತೆಗೆ ನಿಮ್ಮ ಫಿಂಗರ್ ಪ್ರಿಂಟ್ನು ನೀವು ಕಡ್ಡಾಯವಾಗಿ ಕೊಡಬೇಕಾಗತ್ತೆ. ಅದಕ್ಕೆ ನೀವು ಯಾರ್ಯಾರು ಸಿಮ್ಗಳನ್ನು ಖರೀದಿ ಮಾಡಿದಿರೋ ಅವರೆಲ್ಲರೂ ಮತ್ತೊಮ್ಮೆ ನಿಮ್ಮ ನಿಮ್ಮ ಒಂದು ನೆಟ್ವರ್ಕ್ನ ಹತ್ತಿರದ ರಿಟೇಲರ್ ಸ್ಟೋರ್ಗಳಿಗೆ ಹೋಗ್ಬಿಟ್ಟು ಅಲ್ಲಿ ನೀವು ನಿಮ್ಮ ನಂಬರ್ನ ಕೊಟ್ಬಿಟ್ಟು ನಿಮ್ಮ ಫಿಂಗರ್ ಪ್ರಿಂಟ್ನ ಕೊಟ್ಬಿಟ್ಟು ವೆರಿಫಿಕೇಶನ್ ಮಾಡ್ಕೋಬೇಕಾಗುತ್ತೆ, ದೃಢೀಕರಣ ಮಾಡ್ಕೋಬೇಕಾಗತ್ತೆ. ಇದಕ್ಕೆ ಯಾವುದೇ ಚಾರ್ಜಸ್ ಇರೋದಿಲ್ಲ, ನೀವು ಫ್ರೀಯಾಗಿ ಅವ್ರ ಹತ್ರ ಕೇಳಿಬಿಟ್ಟು ಮಾಡಿಸ್ಕೋಬೇಕಾಗತ್ತೆ. ಹಾಗೆ ರಿಲಯನ್ಸ್ ಜಿಯೋ ಬಳಕೆದಾರರಲ್ಲಿ ಒಂದು ಪ್ರಶ್ನೆ ಬಂದಿರ್ಬೋದು, ನಾವು ಇದನ್ನು ಮಾಡಿಸ್ಬೇಕಂತೇಳಿ. ಗೆಳೆಯರ, ಜಿಯೋ ಸಿಮ್ ನಮಗೆ ಬಂದಿರುವಂಥದ್ದು ಏನಪ್ಪಾ ಅಂದರೆ 2016 ಸೆಪ್ಟೆಂಬರಲ್ಲಿ ಇದು ರಿಲೀಸ್ ಆಯಿತು. ನಾವು ಜಿಯೋ ಸಿಮ್ ತಗೋಬೇಕಾದ್ರೆ ನಮ್ಮ ಆಧಾರ್ ಕಾರ್ಡ್ನ ಕೊಟ್ಬಿಟ್ಟು ಹಾಗೆ ನಮ್ಮ ಫಿಂಗರ್ ಪ್ರಿಂಟ್ಗಳನ್ನ ಕೊಟ್ಬಿಟ್ಟು ನಾವು ಜಿಯೋ ಸಿಮ್ ಅನ್ನು ಕೊಂಡ್ಕೊಂಡಿದ್ದೀವಿ. ಅದಕ್ಕೆ ಈ ಒಂದು ಜಿಯೋ ಬಳಕೆದಾರರು ಇದಕ್ಕೆ ಮಾಡಿಸ್ಕೊಳ್ಳುವಂಥ ಒಂದು ಅವಶ್ಯಕತೆ ಇಲ್ಲ, ಅವರು ಈಗಾಗಲೇ ನೀವು ಆಧಾರ್ನ ನೀವು ಲಿಂಕ್ ಮಾಡಿರ್ತೀರಾ. ಆದರೆ ಹಳೆಯ ಬಳಕೆದಾರರು ಯಾರು ಅವರೆಲ್ಲರೂ ನಿಮ್ಮ ಹತ್ತಿರದ ಸ್ಟೋರ್ಗಳಿಗೆ ಹೋಗ್ಬಿಟ್ಟು ನೀವು ಲಿಂಕ್ ಮಾಡಿಸ್ಬೇಕಾಗತ್ತೆ. ನಿಮ್ಮ ಮೊಬೈಲ್ ನಂಬರ್ಗೆ ಆಧಾರ್ ಕಾರ್ಡ್ನ ಲಿಂಕ್ ಮಾಡ್ಕೊಳ್ಳಿಕ್ಕೋಸ್ಕರ ಸುಪ್ರೀಂ ಕೋರ್ಟ್ ಅವರು ಏನು ಈ ವರ್ಷದ ಕೊನೆಯವರೆಗೂ ಟೈಮನ್ನು ಕೊಟ್ಟಿದ್ದಾರೆ. ಇನ್ನೂ ಒಂದೆರಡು ತಿಂಗಳು ಜಾಸ್ತಿ ಅವರು ಟೈಮ್ ಕೊಡ್ಬೋದು. ಆದರೆ ಮೊಬೈಲ್ ಕಂಪ್ನಿಗಳು ಏನು ಮಾಡ್ತಾ ಇದೆ ಅಂದರೆ ಅವರ ರಿಸ್ಕನ್ನು ಕಡಿಮೆ ಮಾಡ್ಕೊಳ್ಳು, ಹಾಗೆ ನಿಮ್ಮ ಗ್ರಾಹಕರ ಮೇಲೆ ಅವರು ತುಂಬ ಪ್ರೆಷರ್ನ ಕಡಿಮೆ ಮಾಡಲಿಕ್ಕೆ ಅವ್ರು ಏನು ಮಾಡ್ತಿದ್ದಾರೆ ಅಂದರೆ ಅವರಿಗೆ ಈಗಲಿಂದನೇ ಅವರು ಈ ರೀತಿ ಮೆಸೇಜ್ಗಳನ್ನು ಕಳಿಸ್ತಾ ಇದ್ದಾರೆ. ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಹೋಗ್ಬಿಟ್ಟು ನಿಮ್ಮ ರಿಟೇಲರ್ ಸ್ಟೋರ್ಗೆ ಹೋಗ್ಬಿಟ್ಟು ನಿಮ್ಮ ಮೊಬೈಲ್ ನಂಬರ್ಗೆ ಆಧಾರ್ನ ಲಿಂಕ್ ಮಾಡ್ಕೊಳ್ಳಿ ಅಂತ ಮೆಸೇಜ್ ಕಳಿಸ್ತಾ ಇದ್ದಾರೆ. ಗ್ರಾಹಕರೇ, ನೀವು ಅಷ್ಟೇ ಆದಷ್ಟು ಬೇಗ ನಿಮ್ಮ ಮೊಬೈಲ್ ನಂಬರ್ಗೆ ಆಧಾರ್ ಕಾರ್ಡ್ನ ಲಿಂಕ್ ಮಾಡ್ಕೊಳ್ಳಿ. ಗೆಳೆಯರೆ, ನಿಮಗೆ ವಿಡಿಯೋ ಇಷ್ಟ ಇದ್ರೆ ಲೈಕ್ ಮಾಡಿ, ಈ ವಿಷಯನ ಎಲ್ಲ ಕಡೆ ಶೇರ್ ಮಾಡಿ. ನಿಮ್ಮ ಯಾವುದೇ ಪ್ರಶ್ನೆಗಳಿಗೆ ನಮ್ಮ ವಿಡಿಯೋದ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಇನ್ನೂ ಹೆಚ್ಚಿನ ಟೆಕ್ನಾಲಜಿಗೆ ಸಂಬಂಧಪಟ್ಟಂಥ ವಿಡಿಯೋಸ್ಗಳಿಗೆ ನಮ್ಮ ಚಾನಲ್ನ ಮರೀದೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.